ನಂಜನಗೂಡು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಕೂಗಿ ರಾಜ್ಯ ರೈತ ಸಂಘದ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಲಾಯಿತು. ಈ ವೇಳೆ ಮಾತನಾಡಿದ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ರಾಜ್ಯ ಕಾರ್ಯಾಧ್ಯಕ್ಷ ವಿದ್ಯಾಸಾಗರ್, ಗ್ರಾಮಗಳಿಂದ ದಿನನಿತ್ಯ ಬಳಸುವ ದವಸ ಧಾನ್ಯಗಳನ್ನು ಪೊಟ್ಟಣಗಳನ್ನು ಕಳಿಸುತ್ತಾರೆ. ಗ್ರಾಮಗಳು ಸಂಪನ್ಮೂಲಗಳ ಕೇಂದ್ರಗಳಾಗಿದೆ. ಹಳ್ಳಿಗಳನ್ನು ಸ್ವಚ್ಛತೆ ಮಾಡಿ ಸ್ಮಾರ್ಟ್ ಹಳ್ಳಿಗಳಾಗಿ ಮಾಡಬೇಕೆಂದು ಒತ್ತಾಯಿಸಿದರು. ಲಕ್ಷಾಂತರ ರೈತರು ಹಳ್ಳಿಗಳಲ್ಲಿ ಇಂದಿಗೂ ವಾಸ ಮಾಡುತ್ತಿದ್ದಾರೆ. ಗ್ರಾಮಗಳ ಅಭಿವೃದ್ಧಿ ಯಾವಾಗ ಎಂಬ ಪ್ರಶ್ನೆಗೆ ಉತ್ತರ ಇಲ್ಲವಾಗಿದೆ. ಗ್ರಾಮ ಪಂಚಾಯಿತಿಗಳನ್ನು ದೊಡ್ಡ ಮಟ್ಟದಲ್ಲಿ ಸ್ಥಳೀಯ ಸರ್ಕಾರ ಅಂತ ಘೋಷಣೆ ಮಾಡಬೇಕು. ಕಬ್ಬು ಬೆಳೆಯಿಂದಲೇ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಲಕ್ಷಾಂತರ ರೂಪಾಯಿ ತೆರಿಗೆ ಮೂಲಕ ವರಮಾನ ಬರುತ್ತದೆ. ಆದರೂ ಹಳ್ಳಿಗಳು, ರೈತರು ಅಭಿವೃದ್ಧಿಯಾಗಿಲ್ಲ. ಗ್ರಾಮ ಪಂಚಾಯಿತಿಗಳಲ್ಲಿ ಕೆಲಸವಾಗಬೇಕೆಂದರೆ ಹಣ ಬೇಕು. ನಾವು ಮುಖ್ಯಮಂತ್ರಿ ಕ್ಷೇತ್ರದವರು, ನಾವು ಬೀದಿಯಲ್ಲಿ ಕೂತು ಹೋರಾಟ ಮಾಡುವ ಪ್ರಸಂಗ ನಿರ್ಮಾಣವಾಗಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಪಂಚಾಯತಿಗೆ ಹೋಗ್ಬೇಕು, ಮತ್ತೆ ರಾಜ್ಯ ಸರ್ಕಾರಕ್ಕೆ ಹೋಗ್ಬೇಕು, ರಾಜ್ಯ ಸರ್ಕಾರದಲ್ಲಿ ಆದ್ಮೇಲೆ ಕೇಂದ್ರ ಸರ್ಕಾರಕ್ಕೆ ಹೋಗ್ಬೇಕು. ಇಲ್ಲಿ ನಮ್ಮ ಸಂಪತ್ತನ್ನ ಸೃಷ್ಟಿ ಮಾಡೋರು ನಾವು ಹಳ್ಳಿಯವರು. ಈಗ ನಾವು ಕಬ್ಬು ಒಂದು ಬೆಳೆಯೋದ್ರಲ್ಲೇ ಐವತ್ತು ಸಾವಿರ ಕೋಟಿ ರೂಪಾಯಿನ ರಾಜ್ಯ ಸರ್ಕಾರಕ್ಕೆ ಕೊಡ್ತಾ ಇದೀವಿ. ಕೇಂದ್ರ ಸರ್ಕಾರಕ್ಕೆ ಲಕ್ಷಾಂತರ ಕೋಟಿ ಇದರಿಂದ ವರಮಾನ ಬರ್ತಾ ಇರೋಂಥದ್ದು. ನಮ್ಮ ಹಳ್ಳಿಗಳು ಇವತ್ತು ನಳ್ತಾ ಇದೆ. ನಾವು ಬೆಳೆದಿರೋರೆಲ್ಲ ನಳ್ತಾವಿ, ಉಂಡಿರೋರೆಲ್ಲ ಉಳ್ತಾವ್ರೆ ಅನ್ನೋ ಒಂದು ಪರಿಸ್ಥಿತಿ ಇಲ್ಲಿ ಇರೋಂಥದ್ದು. ಇದು ತಪ್ಪೋಗ್ಬೇಕು. ಏನು ಗ್ರಾಮ ಪಂಚಾಯತಿಗಳಲ್ಲಿ ಏನು ಸಣ್ಣ ಪುಟ್ಟ ಕೆಲಸಕ್ಕೂ ಕೂಡ ಇವತ್ತು ದುಡ್ಡು ಇಸ್ಕೊಂಡು ಮಾಡೋ ಅಂಥ ಪರಿಸ್ಥಿತಿ ಐತೆ. ನಿನ್ನೆ ಮುಖ್ಯಮಂತ್ರಿ ಅವರು ಹೇಳಾರೆ, ದಯವಿಟ್ಟು ರೈತರನ್ನ ಮತ್ತೆ ಜನಗಳನ್ನ ಯಾವುದೇ ಕಾರಣಕ್ಕೂ ತಾಲೂಕು ಕಚೇರಿಗಳಿಗಾಗ್ಲಿ ಜಿಲ್ಲಾ ಕಚೇರಿಗಳಿಗಾಗ್ಲಿ ಹರಿಸ್ಬೇಡಿ, ನ್ಯಾಯಯುತವಾಗಿರೋದನ್ನ ಮಾಡ್ಕಳಿಸಿ, ಇಲ್ಲಿ ಅವ್ರು ಎಂಡೋರ್ಸ್ಮೆಂಟ್ ಕೊಡಿ ಅಂತ ಮುಖ್ಯಮಂತ್ರಿ ಅವರು ಹೇಳಾರೆ. ಆದರೆ ಮುಖ್ಯಮಂತ್ರಿ ಕ್ಷೇತ್ರದವರೇ ನಾವು ಇವತ್ತು ಬೀದಿಲಿ ಕುಂತಿದ್ದೀವಿ. ಕಾರಣ ಏನಪ್ಪಾ ಅಂದ್ರೆ ಪಂಚಾಯತ್ನಲ್ಲಿ, ತಾಲೂಕು ಕಚೇರಿಗಳಲ್ಲಿ, ಡಿ ಸಿ ಕಚೇರಿನಲ್ಲಿ ಜನರ ಕೆಲಸಗಳು ಸರಾಗವಾಗಿ ಆಯ್ತಾ ಇಲ್ಲ.
ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ತು ಗ್ರಾಮಗಳ ಅಭಿವೃದ್ಧಿ ಮಾಡಬೇಕಿದೆ. ಗ್ರಾಮಗಳ ಅಭಿವೃದ್ಧಿಗೆ ಕೇಂದ್ರ ಸರ್ಕಾರ ನರೇಗಾ ಯೋಜನೆ ಅಡಿಯಲ್ಲಿ ಎಲ್ಲಾ ಇಲಾಖೆ ಒಂದೆಡೆಗೆ ತಂದು ಗ್ರಾಮಗಳನ್ನು ಅಭಿವೃದ್ಧಿ ಮಾಡುವ ಯೋಜನೆಯಾಗಿದೆ. ಯೋಜನೆ ಬಗ್ಗೆ ಅಭಿವೃದ್ಧಿ ಅಧಿಕಾರಿಗಳಿಗೆ ಸರಿಯಾದ ಮಾಹಿತಿ ಇಲ್ಲ. ನರೇಗಾ ಯೋಜನೆ ಹಣ ಉಳ್ಳವರ ಪಾಲಾಗಿದೆ. ಜೆಸಿಬಿಯಲ್ಲಿ ಕೆಲಸ ಮಾಡಿ ಹಣ ಮಾಡುವ ದಂಧೆಯಾಗಿದೆ. ಪ್ರತಿ ಗ್ರಾಮ ಪಂಚಾಯಿತಿಗಳಲ್ಲಿ ಪೌರಕಾರ್ಮಿಕರನ್ನು ನೇಮಿಸಬೇಕಾಗಿದೆ. ನೀರಿನ ರಾಜಕೀಯ ನಡೆಯುತ್ತದೆ. ಹನ್ನೊಂದು ಬಿ ಪಡೆಯಲು ಹರಸಾಹಸ ಮಾಡಬೇಕಾಗಿದೆ ಎಂದು ಆರೋಪಿಸಿದರು. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಸಮರ್ಪಕ ಆಡಳಿತ ಮಾಡುವಲ್ಲಿ ವಿಫಲರಾಗಿದ್ದಾರೆ. ಗ್ರಾಮ ಪಂಚಾಯಿತಿಗಳಲ್ಲಿ ಗ್ರಾಮವನ್ನು ವಿಸ್ತಾರ ಮಾಡುವಲ್ಲಿ ವಿಫಲರಾಗಿದ್ದಾರೆ.
ಗ್ರಾಮ ಪಂಚಾಯಿತಿ ಆಸ್ತಿಯನ್ನು ಹೆಚ್ಚಿನ ಹಣಕ್ಕೆ ಮಾರುತ್ತಿದ್ದಾರೆ. ಹಳ್ಳಿಗಳಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ಮಸಣ ನಿರ್ಮಾಣ ಮಾಡಬೇಕು, ಕೆರೆಗಳನ್ನು ಅಭಿವೃದ್ಧಿಪಡಿಸಬೇಕೆಂದು ರೈತರು ಒತ್ತಾಯಿಸಿದರು. Kumar, C T V news, Nanjangud.